Hi friends, welcome back to my YouTube channel. ನಾನು ಮಾರ್ನಿಂಗು ನಾನು ಎದ್ದೇಳೋ ಗಂಟೆ ಐದು ಮುಕ್ಕಾಲಿಂದ ಆರು ಗಂಟೆಗೆ ಏಳ್ತೀನಿ. ಇವತ್ತು ಆರು ಗಂಟೆಗೆ ಎದ್ದಿದ್ದೇನೆ. ಹಾಗೆ ಆರು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ನನ್ನ ಡೈಲಿ ರುಟೀನು, ನನ್ನ ದಿನಚರಿ ಹೇಗಿರ್ತದೆ ಅಂತ ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ಳುವ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟಿಗೆ ನಾನು ನನಗಂತ ಒಂದು ಹತ್ತು ನಿಮಿಷ ಟೈಮು ಸ್ಪೆಂಡ್ ಮಾಡ್ತೀನಿ. ಹತ್ತು ನಿಮಿಷ ನಂತರ ಮತ್ತೆ ನಾನು ಟೀ ಮಾಡಿಕೊಂಡು ಟೀ ಕುಡಿದೇ ನನ್ನ ದಿನಚರಿ ಸ್ಟಾರ್ಟ್ ಆಗೋದು. ನಾನು ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಏನೆಲ್ಲ ಮಾಡ್ತೀನಿ ಅಂತ ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ಳುವ ಅಂತ. ಹಾಗೆ ಟೀ ಮಾಡಿದ್ದೆ, ಹಸ್ಬೆಂಡ್ ಸಹ ಎದ್ದು ಬಂದರು. ಹಸ್ಬೆಂಡಿಗೆ ಕೊಟ್ಟು ನಾನು ಸಹ ಟೀ ಕುಡಿತಾ ಇದ್ದೇನೆ. ಟೀ ಕುಡಿದು ನನ್ನ ದಿನಚರಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಗೆ ಬೆಳಕನ್ನೋದು ತುಂಬ ಮುಖ್ಯ. ಹಾಗೆ ರಾತ್ರಿ ನಾವು ಮಲಗುವಾಗ ವಿಂಡೋ ಎಲ್ಲ ಕ್ಲೋಸ್ ಮಾಡಿರ್ತೀವಿ. ಹಾಗೆ ವಿಂಡೋನ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ವಿಂಡೋಗಳನ್ನ ತೆಗಿತೀವಿ. ಮನೆಗೆ ಸೂರ್ಯನ ಕಿರಣ ಬಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಆ ವಿಂಡೋ ಎಲ್ಲ ತೆಗೆದು ನಾನು ಎಲ್ಲ ರೂಮು ಮತ್ತು ಕಿಚನ್ನು, ಸಿಟೌಟು, ಹಾಲೆಲ್ಲ ಗುಡಿಸ್ಕೊಂಡು ಬರ್ತಾ ಬರ್ತೀನಿ ಯಾವಾಗಲೂ. ಅಷ್ಟರೊಳಗೆ ಮತ್ತೆ ಒಮ್ಮೆ ಮಕ್ಕಳನ್ನ ಏಳಿಸ್ತೀನಿ. ಬೇಗ ಏಳ್ತಾರೆ ಮಕ್ಕಳಂದರೆ ಒಂದು ಏಳುವಾಗ ಒಂದು ಏಳು ಗಂಟೆ ಎಲ್ಲ ಆಗ್ತದೆ ಮಕ್ಕಳು. ಹಾಗೆ ಅವ್ರು ಏಳೋಷ್ಟರಲ್ಲಿ ಸ್ವಲ್ಪ ನನ್ನ ಕೆಲಸ ಆದರೂ ಒಂದು ಗುಡಿಸೋದು, ಹೊಸಿಲು ತೊಳೆಯೋದು ಅದೆಲ್ಲ ನಾನು ಮಾಡ್ಕೊಳ್ತೀನಿ. ಮನೆ ಮನೆಯಲ್ಲಿ ಯಾವಾಗಲೂ ನಾವು ಮನೇನ ಎಷ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಳ್ತೀವಿ ಅಷ್ಟು ಒಳ್ಳೆಯದು. ಪಾಸಿಟಿವ್ ಅನ್ನೋದು ತುಂಬ ಇರ್ತದೆ ಮನೆಯಲ್ಲಿ. ನಾನು ಹಾಗೆ ಯಾವಾಗಲೂ ಬೆಳಗ್ಗೆ ಮಾರ್ನಿಂಗ್ ಎದ್ದ ತಕ್ಷಣ ನಾನು ಯಾವಾಗಲೂ ಗುಡಿಸಿ ಹೊಸಿಲೆಲ್ಲ ತೊಳೆದು ಮತ್ತು ಸಿಟೌಟೊಮ್ಮೆ ನಾನು ಯಾವಾಗಲೂ ಅದನ್ನು ಒರೆಸ್ಕೊಳ್ತಾ ಇರ್ತೀನಿ. ಹಾಗೆ ಡೈಲಿ ರುಟೀನ್ ನಂದು ಈ ಥರ ಇರ್ತದೆ. ನೋಡ್ಬೋದು ನಮ್ಮ ಮನೆ ಸಿಟೌಟು ನಾವು ತುಂಬ ದೊಡ್ಡ ಬೇಕು ಅಂತಲೇ ಹೇಳಿ ಸಿಟೌಟು ದೊಡ್ಡ ಮಾಡಿಸ್ಕೊಂಡಿದ್ದೇನೆ. ಎಂತಕ್ಕಂದರೆ ಏನಾದರೂ ಫಂಕ್ಷನ್ ಇರುವಾಗ, ಫೆಸ್ಟಿವಲ್ ಇರುವಾಗ ಜನ ಎಲ್ಲ ಬರುವಾಗ ಅವರಿಗೊಂದು ಕೂತ್ಕೊಳ್ಳೋಕ್ಕೆ ಮತ್ತು ನಮ್ಮದರಲ್ಲಿ ಊಟಕ್ಕೆಲ್ಲ ಹೀಗೆ ಸಿಟೌಟಲ್ಲೇ ಕೂತ್ಕೊಂಡು ಊಟ ಮಾಡೋ ಹಾಗೆ ಸಹ ವ್ಯವಸ್ಥೆ ಆಗಬೇಕು ಅಂತ ಸಿಟೌಟ್ ದೊಡ್ಡದೇ ಬೇಕು ಅಂತ ನಾನು ಸಿಟೌಟ್ ಮಾಡಿಸ್ಕೊಂಡಿದ್ದೇನೆ. ಹಾಗೆ ಸಿಟೌಟೆಲ್ಲ ಗುಡಿಸ್ಕೊಂಡು ಈಗ ಅದನ್ನು ಸಿಟೌಟೆಲ್ಲ ಒರೆಸ್ಕೊಳ್ತಾ ಇದ್ದೇನೆ. ಬೆಳಗ್ಗೆ ಯಾವಾಗಲೂ ನನ್ನ ಡೈಲಿ ರುಟೀನ್ ಈ ಥರ ಇರ್ತದೆ. ಒಂದು ದಿವಸ ಯಾವಾಗಾದರೂ ಸ್ಕಿಪ್ ಆಗ್ತದೆ, ಅಂದರೆ ಏನಾದರೂ ತುಂಬ ಎಮರ್ಜೆನ್ಸಿ ಏನಾದರೂ ಲೇಟ್ ಆದರೆ ಒಂದೊಂದು ದಿವಸ ಏಳುವಾಗ ಸ್ವಲ್ಪ ಲೇಟ್ ಸಹ ಆಗ್ತದೆ. ನಾನು ಯಾವಾಗಲೂ ಐದು ಮುಕ್ಕಾಲು ಆರು ಗಂಟೆಗೆ ಏಳ್ತೀನಿ. ಹಾಗೆ ಎಲ್ಲ ಒರೆಸ್ಕೊಳ್ತಾ ಇದ್ದೇನೆ. ಮತ್ತು ಮಕ್ಕಳು ಎದ್ದು ಸಹ ಬಂದಿದ್ದಾರೆ. ಅಷ್ಟರಲ್ಲಿ ಹೊಸಿಲೆಲ್ಲ ತೊಳ್ಕೊಂಡು ನಾವು ಅಮ್ಮನ ಮನೇಲಿ ಯಾವಾಗಲೂ ನನಗೆ ಇದೊಂದು ಅಭ್ಯಾಸ ಯಾವಾಗಲೂ ಉಂಟು. ಈ ಕಡೆ ಆ ಥರ ಇಲ್ಲ, ನಾನಾದರೂ ಅದನ್ನು ಯಾವಾಗಲೂ ಮಾಡಿಕೊಂಡೇ ಹೋಗ್ತೀನಿ. ನನಗೊಂದು ಅಭ್ಯಾಸ ಅದು ಅಮ್ಮನ ಮನೇಲಿ ಕಲಿತ ಬಂದ ಅಭ್ಯಾಸನ ನಾನಿಲ್ಲಿ ಮರೆಯೋದಿಲ್ಲ. ತಾಯಿ ಮನೆಯಲ್ಲಿರುವಾಗ ಯಾವ ಥರ ಮಾಡ್ಕೊಳ್ತಿದ್ನೋ ಅದೇ ಥರ ಉಂಟು. ನಂದಿನ್ನೂ ಐಡಿಯಾಸ್ ಎಲ್ಲ ತುಂಬ ಉಂಟು.
ಇನ್ನು ಮನೆಯನ್ನೆಲ್ಲ ತುಂಬ ಡೆಕೋರೇಟಿಂಗ್ ಮಾಡ್ಕೊಳ್ಳೋಕ್ಕೆಲ್ಲ ಉಂಟು. ಸ್ವಲ್ಪ ಕೆಲಸ ಪೆಂಡಿಂಗ್ ಇರೋ ಕಾರಣ ನಾನಿನ್ನೂ ಅಷ್ಟಿದು ಮಾಡ್ತಿಲ್ಲ. ಹಾಗೆ ಹೊಸಿಲೆಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಮತ್ತೆ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದೇನೆ. ರಂಗೋಲಿ ಹಾಕುವಾಗ ನನ್ನ ದೊಡ್ಡ ಮಗಳು ಬಂದಳು. ಅವಳು ಸ್ವಲ್ಪ ವಿಡಿಯೋ ಮಾಡ್ತಿದ್ದಾಳೆ. ವಿಡಿಯೋದಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸ ಆದರೆ ಅಡ್ಜಸ್ಟ್ ಮಾಡಿಕೊಳ್ಳಿ. ಹಾಗೆ ನಾನು ಬೆಳಗ್ಗೆ ನನಗೆ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ. ಯಾವಾಗಲೂ ಡೈಲಿ ಅಮ್ಮನ ಮನೇಲಿ ನಾನೇ ರಂಗೋಲಿ ಹಾಕ್ತಿದ್ದೆ. ಇಲ್ಲಿ ಹಾಕ್ತೀನಿ, ಆದರೆ ನನಗೆ ಹಾಕಲಿಕ್ಕೆ ಒಂದು ಜಾಗ ಚೆನ್ನಾಗಿರಬೇಕು. ಹಾಗೆ ಈಗ ಈ ಹೊಸ ಮನೆ ಆದಮೇಲೆ ನನಗೆ ನನಗೆ ರಂಗೋಲಿ ಎಲ್ಲ ಹಾಕಲಿಕ್ಕೆ, ಮೊದಲು ಹಳತ್ತು ಮನೇಲಿರುವಾಗ ಸಹ ನಾನು ಹಾಕ್ತಿದ್ದೆ. ಆ ಮಳೆಗಾಲದಲ್ಲಿ ಹಾಕಲಿಕ್ಕಾಗೋದಿಲ್ಲ, ಈಗ ಬೇಸಿಗೆ ಇರುವಾಗ ಅದು ಈಗ ಈ ಬೇಸಿಗೆ ಆದರೂ ಆಗ್ಬೋದು, ಮಳೆಗಾಲ ಆದರೂ ಆಗ್ಬೋದು, ತೊಂದರೆ ಇಲ್ಲ. ನಾನು ಸಿಟೌಟಲ್ಲೇ ಎದುರಿಗೆ ಹಾಕ್ತಾ ಇರ್ತೀನಿ ರಂಗೋಲಿನ. ನನಗೆ ರಂಗೋಲಿ ಹಾಕೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗೆ ಇನ್ನು ರಂಗೋಲಿ ಹಾಕಿ ಎಲ್ಲ ಆಯಿತು. ಇನ್ನು ಮಕ್ಕಳಿಗೆ ಶಾಲೆಗೆ ಹೋಗಬೇಕಲ್ಲ ಸ್ಕೂಲಿಗೆ, ಹಾಗೆ ಅವರ ತಲೆ ಬಾಚುವ ಅಂತ ಬಾಚ್ತಾ ಇದ್ದೇನೆ. ದಿನಾ ಡೈಲಿ ಎರಡು ಮಕ್ಕಳ ತಲೆ ಬಾಚಲಿಕ್ಕೆ ನನಗೆ, ಮತ್ತು ಎರಡು ಜನರಿಗೆ ಎರಡು ಜುಟ್ಟು ಕಟ್ಟಲಿಕ್ಕೆ, ಹಾಗೆ ಅಲ್ಲಿ ಶಾಲೆಯಲ್ಲಿ ಎರಡು ಜುಟ್ಟು ಹಾಕಿಕೊಂಡು ಹೋಗಬೇಕಂತೆ ರೂಲ್ಸ್ ಉಂಟು. ಹಾಗೆ ಡೈಲಿ ಎರಡು ಜನರ ತಲೆ ಬಾಚೋದಕ್ಕೆ ನನಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗ್ತದೆ. ಅಂದರೆ ಎರಡು ಜನರ ತಲೆ ಕಟ್ಟಲಿಕ್ಕೆ ಟೈಮ್ ಬೇಕಾಗ್ತದಲ್ಲ. ಹಾಗೆ ಅಲ್ಲಿ ಮತ್ತು ಹಸ್ಬೆಂಡ್ ಸಹ ಅಡಿಕೆನ ಬಿಡಿಸ್ತಾ ಇದ್ದಾರೆ. ಅಡಿಕೆ ನಿನ್ನೆ ನೈಟೆಲ್ಲ ಮಳೆ ಬಂದ ಕಾರಣ ಅಡಿಕೆನ ನಾವು ಮಡಚಿಡ್ತೀವಿ ಈ ಥರ ತಾಡ್ಪಲೆಯಲ್ಲಿ. ಅದನ್ನು ಹಸ್ಬೆಂಡ್ ಬಿಡಿಸ್ತಾ ಇದ್ದಾರೆ. ಇಲ್ಲಾಂದರೆ ಅವರು ಬಿಡಿಸದಿದ್ದರೆ ನಾನು ಬಿಡಿಸ್ತೀನಿ. ಅವರು ಇವತ್ತು ನಾನೇ ಬಿಡಿಸ್ತೀನಿ ಅಂತ ಹೇಳಿ ಬಿಡಿಸಿ ಅದನ್ನೆಲ್ಲ ಅಡಿಕೆನೆಲ್ಲ ತಾಡ್ಪಲ್ಲ ತುಂಬ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಮಗಳ ತಲೆ ಸಹ ಬಾಚ್ತಾ ಇದ್ದೇನೆ. ಈ ಮಕ್ಕಳಿಗೊಂದು ಸ್ಕೂಲಿಗೆ ಹೋಗುವಾಗ ಇವರನ್ನು ರೆಡಿ ಮಾಡಿ ಕಳಿಸೋದೇ ನಮಗೊಂದು ದೊಡ್ಡ ಕೆಲಸ ಆಗ್ತದೆ. ಇವು ಮಕ್ಕಳು ಸ್ಕೂಲಿಗೆ ಹೋದ ಮೇಲೆ ಮತ್ತೆ ನನ್ನ ಬಾಕಿ ಕೆಲಸನೆಲ್ಲ ಮಾಡಿಕೊಳ್ಳೋದು. ಹಾಗೆ ಮಕ್ಕಳ ತಲೆಯೆಲ್ಲ ಬಾಚಿ ಮತ್ತೆ ಇನ್ನು ತಿಂಡಿ ಮಾಡುವ ಅಂತ ದೋಸೆಗೆ ಕರೆದಿಟ್ಟಿದ್ದೆ. ದೋಸೆ ಮಕ್ಕಳು ದೋಸೆ ಬೇಡ ನೀರು ದೋಸೆ ಅಂತ ಹೇಳಿದರು. ಅದಕ್ಕೆ ಒಂದೆರಡು ನೀರುಳ್ಳಿ ಕೊರೆದು ಕಲ್ತಪ್ಪ ಅಂತ ಮಾಡ್ತೀವಿ ಬಾಣಲೆಯಲ್ಲಿ. ಹಾಗೆ ಕಲ್ತಪ್ಪ ಮಾಡ್ತಾಯಿದ್ದೆ. ಹಸ್ಬೆಂಡ್ ಸಹ ಇಷ್ಟ. ಹಸ್ಬೆಂಡು ಕಲ್ತಪ್ಪ ಮಾಡು, ದೋಸೆ ಬೇಡ ಅಂತ ಹೇಳಿದರು. ಹಾಗೆ ಕಲ್ತಪ್ಪ ಮಾಡುವ ಅಂತೇಳಿ ಕಲ್ತಪ್ಪ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಲ್ತಪ್ಪ ಮಾಡೋದು ಅಂದರೆ ನೀರು ದೋಸೆ ಹಿಟ್ಟಿನಕ್ಕಿಂತ ಸ್ವಲ್ಪ ಒಂದು ಮೀಡಿಯಮಲ್ಲಿ ಅದಕ್ಕೆ ನೀರು ಸೇರಿಸಬೇಕು. ತುಂಬ ನೀರು ಸೇರಿಸಲಿಕ್ಕಿಲ್ಲ. ಒಂದು ಮೀಡಿಯಮ್ ಹದ ಹಿಟ್ಟು ಮಾಡಿಕೊಂಡು ಈ ಥರ ಬನ ಬಾಣಲಿಯಲ್ಲಿ ಎರೆದ್ರೆ ಇದು ಕಲ್ತಪ್ಪ ರೆಡಿ ಆಗ್ತದೆ. ನೀರುಳ್ಳಿ ಹಾಕಿ ಆ ನೀರುಳ್ಳಿ ಫ್ಲವರ್ಗೆಲ್ಲ ರುಚಿ ಒಮ್ಮೆ ಒಳ್ಳೆ ಟೇಸ್ಟ್ ಇರ್ತದೆ. ಹಾಗೆ ಹಸ್ಬೆಂಡ್ ಸಹ ತಿಂಡಿ ಕೊಡ್ತಾ ಈ ಕಡೆ ಮಕ್ಳಿಗೆ ಸಹ ತಿಂಡಿ ಕೊಟ್ಟೆ, ತಿಂತಾ ಇದ್ದಾರೆ ಮಕ್ಕಳು. ತಿಂದುಕೊಂಡೆ ಹಾಯ್ ಮಾಡ್ತಾ ಇದ್ದಾರೆ.
ಹಸ್ಬೆಂಡು ತಿಂಡಿ ತಿಂದು ಅವರು ಸಹ ಡ್ಯೂಟಿಗೆ ಹೋದರು. ಹೋಗ್ತೀನಿ, ನನಗೆ ಲೇಟ್ ಆಯಿತು ಅಂತ ಹಸ್ಬೆಂಡ್ ಸಹ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಆಯಿತು ಅಂತ ಅವರು ಯಾವಾಗಲೂ ಹೋಗುವಾಗ ನಾವು ಹೊರಗೆ ಬಂದು ಅವರಿಗೆ ಬಾಯ್ ಮಾಡಿ ಮತ್ತು ಹುಷಾರಿಂದ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಹಸ್ಬೆಂಡು ನನಗೆ ಎಲ್ಲಿ ತನಕ ಕಾಣ್ತಾರೋ ಅಲ್ಲಿ ತನಕ ನೋಡ್ತಾ ಇರ್ತೀನಿ ನಾನು. ಒಂದು ಖುಷಿ ಆಗ್ತದೆ ಹಸ್ಬೆಂಡೆಲ್ಲ ಡ್ಯೂಟಿಗೆ ಹೋಗುವಾಗ ನಾವು ಹೊರಗೆ ಬಂದು ಅವರಿಗೆ ಹುಷಾರಿಂದ ಹೋಗಿ ಬನ್ನಿ ಬಾಯ್ ಅಂತ ಹೇಳೋದು ಒಂಥರ ಖುಷಿ ಆಗ್ತದೆ. ಹಾಗೆ ಈ ಕಡೆ ಸಹ ಮಕ್ಕಳು ಎಂಟೂವರೆ ಆಯಿತು, ಮಕ್ಕಳು ಸಹ ಶಾಲೆಗೆ ಹೊರಟರು. ಹಾಗೆ ನಮ್ಮ ಭಾವನ ಹೆಂಡತಿ ಬಿಡ್ಲಿಕ್ಕೆ ಹೋಗೋದು ಮಾರ್ಗದ ಸೈಡಿಗೆ. ಅಲ್ಲಿ ಮಾರ್ಗದಲ್ಲೆಲ್ಲ ತುಂಬ ರಸ್ತೆ ಸೈಡಿಗೆಲ್ಲ ತುಂಬ ವಾಹನಗಳೆಲ್ಲ ಹೋಗ್ತಾ ಇರ್ತದೆ. ಹಾಗೆ ಬೆಳಗ್ಗೆ ಹೋಗಿ ಬಿಟ್ಟು ಬರ್ತಾರೆ. ಮತ್ತು ಒಂದು ನಾಲ್ಕೂವರೆ ಆಗುವಾಗ ಹಸ್ಬೆಂಡು ಅಥವಾ ಭಾವ ಯಾರಾದರೂ ಕರ್ಕೊಂಬರ್ತಾರೆ ಮಕ್ಕಳನ್ನ. ಮಕ್ಕಳು ಸಹ ಹಾಗೆ ಶಾಲೆಗೆ ಹೋಗೋ ತ ಇಲ್ಲಿ ಅಲ್ಲಿ ರೋಡ್ ಸೈಡ್ ಹೋಗೋ ತನಕ ನಾನು ಎಲ್ಲಿ ತನಕ ಕಾಣ್ತೀನಿ ಮಕ್ಕಳಿಗೆ ಅಲ್ಲಿ ತನಕ ಬಾಯ್ ಅಮ್ಮ, I love you ಹಾಗೆಲ್ಲ ಹೇಳ್ತಾರೆ. ಮಕ್ಕಳು ಒಂಥರ ಈ ಥರ ಯೂನಿಫಾರ್ಮ್ ಹಾಕಿಕೊಂಡು ಸ್ಕೂಲ್ ಬ್ಯಾಗ್ ಹಾಕಿಕೊಂಡು ಹೋಗೋದು ನೋಡಲಿಕ್ಕೆ ಒಂಥರ ತುಂಬ ಖುಷಿ ಆಗ್ತದೆ ಅವರಿಗೆ. ನಾ ಅವರು ಮಕ್ಕಳು ಸ್ಕೂಲಿಗೆ ಹೊರಡುವಾಗ ನಾನು ಹೊರಗೆ ಬರಬೇಕು, ಮಕ್ಕಳು ಅಮ್ಮ ಹೊರಗೆ ಬನ್ನಿ ನಮ್ಮನ್ನು ಕಳಿಸ್ಕೊಡಿ ಅಂತ ಕೇಳ್ತಾ ಇರ್ತಾರೆ. ಒಂಥರ ಏನೋ ಖುಷಿ ಆಗ್ತದೆ ನೋಡಲಿಕ್ಕೆ. ನನಗೆ ತುಂಬ ಇಷ್ಟ ಆಗ್ತದೆ ಆ ಯೂನಿಫಾರ್ಮ್ ಎಲ್ಲ ಹಾಕುವಾಗ.
ಯೂನಿಫಾರ್ಮ್ ಹಾಕಿಕೊಂಡು ಶಾಲೆಗೆಲ್ಲ ಹೋಗುವಾಗ ನಮ್ಮದು ಸಹ ನಾವು ಸಹ ಶಾಲೆಗೆ ಹೋಗೋ ದಿನಗಳೆಲ್ಲ ನೆನಪಾಗ್ತದೆ. ಏನೋ ಒಂಥರ ಖುಷಿ ಆಗ್ತದೆ, ನಾವು ಸಹ ಹೀಗೆ ಹೋಗ್ತಿದ್ವಲ್ಲ ಚಿಕ್ಕ ಇರುವಾಗ ಸ್ಕೂಲಿಗೆ ಹೋಗುವಾಗ ಅಂತೆಲ್ಲ ನೆನಪಾಗ್ತದೆ. ಮತ್ತು ಹಾಗೆ ಇನ್ನು ನಾನು ಕೆಲಸ ನನ್ನ ಕೆಲಸ ಎಲ್ಲ ನಾನು ಮಾಡಿಕೊಳ್ಳುವ ಅಂತ ಅಂದ್ಕೊಂಡು ಒಳಗೆ ಒಳಗಡೆ ಹೋಗುವಾಗ ಅಲ್ಲಿ ಬೆಡ್ ಮಾರಿಕೊಂಡು ಬಂದರು. ನೋಡುವ ಬೆಡ್ ಹೇಗುಂಟು ಅಂತ ನೋಡುವಾಗ ಬೆಡ್ಡು ಮತ್ತು ಸ್ವಲ್ಪ ಚೆನ್ನಾಗಿತ್ತು, ತೊಂದರೆ ಇಲ್ಲ. ಆದರೆ ತುಂಬ ರೇಟ್ ಹೇಳಿದರು. ಒಂದು ಬೆಡ್ಡಿಗೆ ಹದಿನಾಲ್ಕು ಸಾವಿರ ಹೇಳಿದರು. ನಾನು ಇದು ತುಂಬ ರೇಟ್ ಆಯಿತು ಬೇಡ ಅಂತ ಹೇಳ್ತಿದ್ದೆ. ಒಂದು ಬೆಡ್ಡಿಗೆ ಎಂಥದ್ದು ಹದಿನಾಲ್ಕು ಸಾವಿರ, ತುಂಬ ರೇಟ್ ಜಾಸ್ತಿ ಆಯಿತು, ಬೇಡ, ಅಂಗಡಿಯಲ್ಲಿ ಸಹ ಇನ್ನೂ ಕಡಿಮೆ ಉಂಟು, ಸಿಕ್ಕಾಪಟ್ಟೆ ಇದು ರೇಟ್ ಆಯಿತು ಅಂತ ಹೇಳಿದ್ವಿ. ಅವರು ನೀವು ಸ್ಕೀಮಲ್ಲಾದರೂ ತೆಕ್ಕೋಬೋದು, ತೆಕ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ನನಗೆ ಬೇಡ, ನೀವು ತೆಕ್ಕೊಂಡೋಗಿ ಬೇರೆ ಎಲ್ಲಾದರೂ ಸೇಲ್ ಮಾಡ್ಕೊಳ್ಳಿ, ನಮ್ಮ ಮನೇಲಿ ಬೆಡ್ ಉಂಟು, ಎರಡು ಬೆಡ್ ಉಂಟು, ಬೇಡ ಅಂತ ಹೇಳಿದರು ಸಹ ಅವರು ನೋಡಿ ಒಮ್ಮೆ ಬೆಡ್ ಯಾವ ಥರ ಉಂಟು ನೋಡಿ, ಮೆಡಿಕಲ್ ಬೆಡ್ಡು ಹಾಗೆ ಹೀಗೆ ಹೇಳ್ತಾ ಇದ್ದರು. ನನಗೆ ಬೇಡ ಬೇಡ, ಮತ್ತು ನಿಮ್ಮದು ಪ್ರೈಸ್ ಸಹ ತುಂಬ ಜಾಸ್ತಿ ಆಯಿತು. ಒಂದು ಐದು ವರ್ಷದ ಹಿಂದೆ ನಾವು ತೆಕ್ಕೊಂಡಿದ್ದೇವೆ, ಮೂರು ಸಾವಿರ ಏನೋ ಕೊಟ್ಟಿದ್ದೇವೆ ನಾವು ಬೆಡ್ಡಿಗೆ, ಅದೇ ಥರ ಉಂಟಿದ್ದು. ಈಗ ಐದು ಸಾವಿರ ಆದರೂ ತೊಂದರೆ ಇಲ್ಲ, ಆದರೆ ಇದು ಸಿಕ್ಕಾಪಟ್ಟೆ ರೇಟ್ ಆಯಿತು, ಬೇಡ ಅಂತ ಹೇಳ್ತಾ ಇದ್ದೆ ನಾನು. ನೀವು ಬೇರೆ ಕಡೆ ಸೇಲ್ ಮಾಡ್ಕೊಳ್ಳಿ, ಮತ್ತು ಹಸ್ಬೆಂಡ್ ಸಹ ಇಲ್ಲ ನನಗೆ ಬೇಡ ಅಂತ ಹೇಳಿದೆ. ನನಗೇನಾದರೂ ಇಷ್ಟ ಆದರೆ ಮಾತ್ರ ನಾನು ತೆಕ್ಕೊಳ್ಳೋದು, ಇಲ್ಲಾಂದರೆ ತೆಕ್ಕೊಳ್ಳೋದಿಲ್ಲ. ಅದಕ್ಕೆ ತುಂಬ ರೇಟ್ ಆಯಿತು, ನೀವು ಸಹ ನೋಡ್ಬೋದು ಇಲ್ಲಿ ಬೆಡ್ ಹೇಗುಂಟು ಅಂತ. ಹಾಗೆ ನಾನು ಬೆಡ್ ಬೇಡ ಅಂತ ಹೇಳಿದೆ, ಮತ್ತು ಅವರು ಹೋದರು. ಇನ್ನು ನನ್ನ ದಿನಚರಿಯನ್ನು ನಾನು ಸ್ಟಾರ್ಟ್ ಮಾಡಿಕೊಳ್ಳುವ ಅಂತ ಮಾಡ್ಕೊಳ್ತಾ ಇದ್ದೇನೆ ಇಲ್ಲಿ. ಇನ್ನು ಪಾತ್ರೆ ಎಲ್ಲ ತೊಳ್ಕೊಂಡು ನಾನು ಸಹ ತಿಂಡಿ ತಿನ್ನುವ ಅಂತ. ಹಾಗೆ ತಿಂಡಿ ತಿನ್ನಬೇಕು ಅಂದ್ಕೊಂಡೆ, ತಿಂಡಿ ತಿನ್ನಲಿಕ್ಕೆ ಆಗಲಿಲ್ಲ ನನಗೆ. ಅಂದರೆ ಕೆಲಸ ಮುಗಿಯದೆ ನಾನು ತಿಂಡಿ ಸಹ ತಿನ್ನೋದಿಲ್ಲ.
ಕಿಚನೆಲ್ಲ ಕ್ಲೀನ್ ಆದಮೇಲೆ ತಿಂಡಿ ತಿನ್ನುವ ಅಂದ್ಕೊಂಡೆ. ಹಾಗೆ ಹಿಟ್ಟೆಲ್ಲ ಉಳಿದದ್ದನ್ನೆಲ್ಲ ತೆಗೆದು ಅದನ್ನು ಹಿಟ್ಟು ಇನ್ನೊಂದು ತಪಾಲೆಗೆ ಹಾಕಿ ಅದನ್ನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಮತ್ತು ಎಲ್ಲ ತೊಳೆಯೋ ಪಾತ್ರೆ ಎಲ್ಲ ತಗೊಂಡೋಗಿ ಸಿಂಕಿಗೆ ಹಾಕಿ ಎಲ್ಲ ಜೋಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನಾವು ಜಾಸ್ತಿ ಹೆಣ್ಮಕ್ಳು, ಪ್ರತಿಯೊಬ್ಬ ಹೆಣ್ಮಕ್ಳು ಸಹ ತುಂಬ ಟೈಮ್ ನಾವು ಕಳೆಯೋದೇ ಕಿಚನಲ್ಲಿ. ಕಿಚನ್ ಒಂದು ಚೆನ್ನಾಗಿ ಇಟ್ಕೊಂಡು ಅದನ್ನು ನೋಡಲಿಕ್ಕೆ ನನಗೆ ನಿಜವಾಗಿ ತುಂಬ ಇಷ್ಟ ಆಗ್ತದೆ. ನನಗೆ ಕಿಚನ್ನು ಆಗಲಿ ಮನೆ ಆಗಲಿ ತುಂಬ ಕ್ಲೀನಲ್ಲಿ ಇರಬೇಕು. ಮಕ್ಕಳು ಸ್ವಲ್ಪ ಆಚೆ ಈಚೆ ಏನಾದರೂ ಚೆಲ್ಲೋದು, ಏನಾದರೂ ಗಲೀಜು ಮಾಡಿದರೆ ಮಕ್ಕಳಿಗೆ ನಾನು ಜೋರು ಮಾಡ್ತಾ ಇರ್ತೀನಿ, ಆ ಥರ ಎಲ್ಲ ಮಾಡಬೇಡಿ, ನನಗೆ ಕೋಪ ಬರ್ತದೆ ಅಂತ. ನಾವು ಮಕ್ಳಿಗೆ ಸಹ ಈಗಿನಿಂದ ಹೇಗೆ ಹೇಳ್ಕೊಡ್ತೀವಿ ಅದನ್ನೇ ಕಲೀತಾರೆ. ನಾನು ಮಕ್ಕಳಲ್ಲಿ ಯಾವಾಗಲೂ ಹೇಳೋದೊಂದೇ, ನಾವು ಚೆನ್ನಾಗಿರೋದು ಮಾತ್ರ ಅಲ್ಲ, ನಾವು ಸಹ ನೀಟಾಗಿರೋದು ಅಷ್ಟೇ ಅಲ್ಲ, ನಾವು ಹೇಗೂ ಚೆನ್ನಾಗಿ ರೆಡಿ ಆಗ್ತೀವಿ ಹಾಗೆ ಸಹ ಮನೆ ಸಹ ಇಟ್ಕೋಬೇಕು. ಅದರಲ್ಲಿ ಕಿಚನ್ನು, ಬೆಡ್ರೂಮು, ಲಿವಿಂಗ್ ಏರಿಯಾ ಎಲ್ಲ ಚೆನ್ನಾಗಿ ಇಟ್ಕೋಬೇಕು ಅಂತ. ಹಾಗೆ ಎಲ್ಲ ಜೋಡಿಸಿ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡು ತೊಳೆಯೋ ಪಾತ್ರೆ ಎಲ್ಲ ಸಿಂಕಿಗೆ ಹಾಕಿ ನಾನು ಒಲೆನೆಲ್ಲ ತುಂಬ ಚ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ದೋಸೆ ಎರಿಯುವಾಗ, ಕಲ್ತಾಪ ಎರಿಯುವಾಗ ಸ್ವಲ್ಪ ಹಿಟ್ಟು ಆಚೆ ಈಚೆ ಚೆಲ್ತದಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಇನ್ನು ತೊಳ್ಕೊಬೇಕು ಅಂತ ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೇನೆ. ಸಿಂಕಲ್ಲಿ ಎಷ್ಟು ಪಾತ್ರೆ ಉಂಟು ಇದನ್ನೆಲ್ಲ ತೊಳ್ಕೊಂಡು, ಪ್ರತಿಯೊಂದು ಹೆಣ್ಮಕ್ಳಿಗೂ ಕಿಚನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ನಾವು ತುಂಬ ಟೈಮ್ ಕಳೆಯೋದೇ ಕಿಚನಲ್ಲಿ. ಹಾಗೆ ನಮಗೆ ಕಿಚನ್ ಯಾವ ಥರ ಬೇಕು ಆ ಥರ ಚೆನ್ನಾಗಿ ಇಟ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು. ಹಾಗೆ ನಾನು ಜಾಸ್ತಿ ಕಿಚನೆಲ್ಲ ತುಂಬ ಕ್ಲೀನಾಗಿ ಇಟ್ಕೊಳ್ತೀನಿ. ಆ ಸಿಂಕಲ್ಲೆಲ್ಲ ಯಾವ ಗಲೀಜು ಸಹ ಹಾಕಬೇಡಿ ಅಂತ ಹೇಳ್ತೀನಿ. ಆ ವೇಸ್ಟ್ ಇರೋ ವೇಸ್ಟೆಲ್ಲ ಹಾಕಲಿಕ್ಕೆ ಒಂದು ಬೇರೆ ಬಕೆಟ್ ಸಹ ಇಟ್ಟಿದ್ದೀನಿ. ಇಲ್ಲದ್ರೆ ಸ್ಮೆಲ್ ಬರ್ತದೆ, ವಾಸನೆ ಬರ್ತದೆ ಅದು ಸಿಂಕೆಲ್ಲ. ಹಾಗೆ ಎಲ್ಲ ಇನ್ನು ಪಾತ್ರೆ ತೊಳ್ಕೊಂಡು ಜೋಡಿಸ್ಕೊಳ್ಳುವ ಅಂತ. ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ತಿಂಡಿ ತಿನ್ನುವ ಅಂದ್ಕೊಂಡೆ. ಆದರೂ ನಾನು ಅವತ್ತು ತಿಂಡಿ ತಿನ್ನಲಿಕ್ಕೆ ಆಗಿಲ್ಲ. ನನಗೆ ಕೆಲಸ ಪೂರ್ತಿ ಮುಗಿಸದೆ ತಿಂಡಿ ತಿನ್ನಲಿಕ್ಕೆ ಸಹ ಆಗೋದಿಲ್ಲ. ಕೆಲಸ ಎಲ್ಲ ಆಗಿ ಕಿಚನ್ ಒಂದು ತುಂಬ ಚೆಂದ ಆದ ಮೇಲೆ ನಾನೊಂದು ನಿಮಿಷ ನಿಂತ್ಕೊಂಡು ಕಿಚನ್ ನೋಡ್ತೀನಿ, ಕ್ಲೀನ್ ಆತೋ ಇಲ್ವೋ ಅಂತ. ಹಾಗೆ ನಾವು ಡೈಲಿ ಕ್ಲೀನ್ ಮಾಡಿಕೊಂಡಿದ್ರೆ ಕಿಚನ್ ಯಾವಾಗಲೂ ಕ್ಲೀನೇ ಇರ್ತದೆ. ನಾವು ಕ್ಲೀನ್ ಮಾಡದೆ ಅಪರೂಪಕ್ಕೆ ಕ್ಲೀನ್ ಮಾಡಲಿಕ್ಕೆ ಹೋದರೆ ಅದು ಗಲೀಜಾಗೇ ಇರ್ತದೆ. ಹಾಗೆ ನಾನು ಡೈಲಿ ಕಿಚನೆಲ್ಲ ಕ್ಲೀನಿಂಗ್ ಮಾಡಿಕೊಂಡೇ ಇರ್ತೀನಿ. ಹಾಗೆ ಇನ್ನು ಪಾತ್ರೆ ಎಲ್ಲ ತೊಳ್ಕೊಳ್ಳುವ ಅಂತ ಎಲ್ಲ ಪಾತ್ರೆ ತೊಳ್ಕೊಳ್ತಾ ಇದ್ದೇನೆ. ತುಂಬ ಏನು ಪಾತ್ರೆ ಇರಲಿಲ್ಲ, ಅಂದರೆ ಆವಾಗಿನ ಪಾತ್ರೆ ಆವಾಗ ತೊಳ್ಕೊಳ್ತೀನಿ ನಾನು, ತುಂಬ ರಾಶಿ ಮಾಡಿ ಇಟ್ಕೊಳ್ಳೋದಿಲ್ಲ, ಇದೆಲ್ಲ ಬೆಳಗ್ಗೆದೆ. ಮತ್ತು ಮಕ್ಕಳೆಲ್ಲ ಸ್ಕೂಲಿಗೆ ಕಳಿಸೋವರೆಗೂ ಯಾವುದು ಬೇಗ ಬೇಗ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನನ್ನ ಕೆಲಸಗಳನ್ನೆಲ್ಲ ಬೇಗ ಬೇಗ ಮಾಡ್ಕೊಳ್ತೀನಿ ನಾನು. ಹಾಗೆ ಅಮ್ಮನ ಮನೆಯಲ್ಲಿ ಕಲಿತ ಬಂದ ಅಭ್ಯಾಸ ಅದು ಹಾಗೆ ಉಂಟು ನಮಗೆ. ಅಮ್ಮನ ಮನೇಲಿ ಕಲ್ತದ್ದು ನಾನು ಯಾವುದು ಸಹ ಮರೀಲಿಲ್ಲ. ಹಾಗೆ ನನಗೊಮ್ಮೆ ಹಸ್ಬೆಂಡ್ ಸಹ ಹೇಳ್ತಾರೆ, ಇಷ್ಟು ಕ್ಲೀನಾಗಿದ್ದರೂ ಇನ್ನೂ ಕ್ಲೀನ್ ಮಾಡಬೇಕು ಕ್ಲೀನ್ ಮಾಡಬೇಕು ಅಂತಿ ನೀನು, ಇನ್ನೂ ಎಂತ ಕ್ಲೀನ್ ಮಾಡೋದು ನೀನು ಅಂತ ಹೇಳಿಕೊಂಡಿರ್ತಾರೆ.
ಹಾಗೆ ನನ್ನ ದಿನಚರಿ ಈ ಥರ ಉಂಟು. ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಒಂಬತ್ತು ಗಂಟೆ ತನಕ. ಮತ್ತು ಪಾತ್ರೆ ಎಲ್ಲ ತೊಳೆದು ಮತ್ತು ಬಟ್ಟೆ ಎಲ್ಲ ತೊಳೀಲಿಕ್ಕೆ ವಾಶ್ ಮಾಡಲಿಕ್ಕೆ ಉಂಟು. ನಾನೊಂದು ಮೂರು ಪಾರ್ಟು ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಫುಲ್ಲು ಒಂದೇ ದಿನದ್ದೇ ನಾನು ಲಾಗ್ ಮಾಡಿದರೆ ತುಂಬ ಲೆಂತಿ ಆಗ್ತದೆ. ಹಾಗೆ ಅದನ್ನು ಮೂರು ಟಾ ಮೂರು ಪಾರ್ಟಾಗಿ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಆರು ಗಂಟೆಯಿಂದ ಒಂಬತ್ತು ಗಂಟೆ, ಒಂಬತ್ತು ಗಂಟೆಯಿಂದ ಒಂದು ಗಂಟೆ ತನಕ, ಒಂದು ಗಂಟೆಯಿಂದ ಹೀಗೆ ಮಾಡುವ ಅಂತ ಅಂದ್ಕೊಂಡಿದ್ದೀನಿ ಲಾಗು. ಆದಷ್ಟು ಡೈಲಿ ಲಾಗ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಡೈಲಿ ವ್ಲಾಗ್ ಮಾಡಲಿಕ್ಕೆ ಆಗ್ತಿಲ್ಲ, ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಉಂಟು. ಪ್ರಾಬ್ಲಮ್ಸ್ ಅಂದರೆ ನಮ್ಮ ಮನೇಲಿ ಎಂಥ ಪ್ರಾಬ್ಲಮ್ಸ್ ಇಲ್ಲ. ನನ್ನ ಊರಲ್ಲಿ ನನ್ನ ಅಮ್ಮನಿಗೂ ಸಹ ಹುಷಾರಿಲ್ಲ, ನನ್ನ ಅತ್ತೆಗೂ ಹುಷಾರಿಲ್ಲ ಅಂತ ಸ್ವಲ್ಪ ಟೆನ್ಷನ್ ಆಗ್ತಾ ಉಂಟು ನನಗೆ. ಹಾಗೆ ಏನು ಮಾಡಲಿಕ್ಕೂ ನನಗೆ ನಿಜವಾಗಿ ಮನಸ್ಸೇ ಇಲ್ಲ. ಹಾಗೆ ಹತ್ತು ದಿವಸ ಏನೋ ಆಯಿತು ಲಾಗ್ ಮಾಡದೆ, ಮಾಡುವ ಇನ್ನು ಅಂತ ಹಾಗೆ ಲಾಗ್ ಮಾಡ್ತಾ ಇದ್ದೇನೆ. ಇನ್ನು ಆದಷ್ಟು ಪ್ರಯತ್ನ ಮಾಡ್ತೀನಿ ಡೈಲಿ ಲಾಗ್ ಮಾಡಲಿಕ್ಕೆ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನನಗೆ ಸಪೋರ್ಟ್ ಮಾಡಿದರೆ ನನಗೆ ಇನ್ನೂ ಡೈಲಿ ಲಾಗ್ ಮಾಡಬೇಕಂತ ಒಂದು ಮೋಟಿವೇಶನ್ ಸಿಗ್ತದೆ. ಪಾತ್ರೆ ಎಲ್ಲ ತೊಳೆದ ನಂತರ ನಾನು ಕೂಡಲೇ ಸಿಂಕ್ ಸಹ ಎಲ್ಲ ತೊಳ್ಕೊಳ್ತೀನಿ. ಸಿಂಕೆಲ್ಲ ನಾವು ಕೂಡಲೇ ತೊಳ್ಕೊಂಡು ಕ್ಲೀನಾಗಿ ಇಟ್ಕೊಂಡ್ರೆ ಯಾವ ಸ್ಮೆಲ್ಲು ಬರೋದಿಲ್ಲ, ಯಾವುದಿಲ್ಲ, ಬ್ಯಾಡ್ ಸ್ಮೆಲ್ ಯಾವುದು ಬರೋದಿಲ್ಲ. ನಾನು ಆವಾಗವಾಗಲೇ ಪಾತ್ರೆ ತೊಳೆದ ತಕ್ಷಣ ಸಿಂಕೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇನ್ನು ತೊಳೆದ ಪಾತ್ರೆನೆಲ್ಲ ನಾನು ಯಾವ್ಯಾವ ಜಾಗದಲ್ಲಿ ಉಂಟು ಆ ಜಾಗಕ್ಕೆ ನಾನು ಪಾತ್ರೆನೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಅಂದರೆ ಆವಾಗಿನ ಕೆಲಸ ಆವಾಗ ಮಾಡಿದರೆ ನಮಗೆ ಸುಲಭ ಆಗ್ತದೆ. ಅದು ರಾಶಿ ರಾಶಿ ಮಾಡಿಟ್ಕೊಳ್ಳೋದ್ರಿಂದ ಟೈಮ್ ಸಹ ವೇಸ್ಟ್ ಆಗ್ತದೆ ಸುಮ್ಮನೆ. ಕೂಡಲೇ ಆವಾಗಿನ ಕೆಲಸ ಆವಾಗ ಮಾಡಿದರೆ ಕಿಚನ್ ಸಹ ತುಂಬ ನೀಟಾಗಿ ಕಾಣ್ತದೆ. ನಾನು ಹಾಗೆ ಮಾಡೋದು, ತೊಳೆದ ಪಾತ್ರೆನೆಲ್ಲ ಕೂಡಲೇ ಯಾವ್ಯಾವ ಜಾಗದಲ್ಲಿ ಉಂಟು ಆ ಜಾಗಕ್ಕೆಲ್ಲ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡ್ಬಿಡ್ತೀನಿ. ಆವಾಗ ಕಿಚನ್ ನೋಡ್ಲಿಕ್ಕೆ ಸಹ ತುಂಬ ಕ್ಲೀನಾಗಿ ಕಾಣ್ತದೆ. ಯಾರೇ ಆದರೂ ಸಹ ಈ ಥರ ಆವಾಗಿನ ಕೆಲಸ ಆವಾಗಲೇ ಮಾಡಿಕೊಂಡ್ರೆ ಎಲ್ಲರಿಗೂ ಪ್ರತಿಯೊಬ್ರಿಗೂ ಇದು ಸುಲಭ ಆಗ್ತದೆ, ನಿಮಗೆ ಯೂಸ್ ಆಗ್ಬೋದು ಅಂತ ನಾನು ಹೇಳ್ತಾ ಇರೋದು. ಹಾಗೆ ಅಂದರೆ ಒಬ್ಬೊಬ್ಬರು ಲೈಫಲ್ಲಿ ಒಂದೊಂದು ಲೈಫ್ ಸ್ಟೈಲ್ ಇರ್ತದೆ. ನನ್ನ ಲೈಫ್ ಸ್ಟೈಲ್ ಇರೋದೇ ಹೀಗೆ. ಹಾಗೆ ಇನ್ನು ಕಿಚನೆಲ್ಲ ನನಗೆ ಡೆಕೋರೇಷನ್ ಮಾಡ್ಕೊಳ್ಳೋಕೆ ಉಂಟು, ತುಂಬ ಐಡಿಯಾಸ್ ಎಲ್ಲ ಉಂಟು. ಸ್ವಲ್ಪ ಕೆಲಸ ಬಾಕಿ ಉಂಟು, ಫ್ಯಾಬ್ರಿಕೇಷನ್ ಒಂದು ಕೆಲಸ ಸ್ವಲ್ಪ ಬಾಕಿ ಮಾಡಿದ್ದಾರೆ ಅವರು. ಹಾಗೆ ಎಮರ್ಜೆನ್ಸಿ ಏನೋ ಉಂಟಂತ ಅವನು ಬರಲೇ ಇಲ್ಲ. ಬಾಕಿ ಇದ್ದ ಕಾರಣ ನನಗಿನ್ನೂ ನನಗೆ ಬೇಕಾದಾಗೆ ನಾನು ಕಿಚನ್ ಇಟ್ಕೊಳ್ಳೋಕೆ ಇನ್ನೂ ಆಗ್ತಿಲ್ಲ. ಹಾಗೆ ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗ್ತದೆ ಅಷ್ಟು ನಾನು ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಈಗ ಈ ಥರ ಕಿಚನ್ ಕ್ಲೀನಾಗಿ ಕಾಣ್ತಾ ಉಂಟು.
ಬೆಳಗ್ಗೆನೊಮ್ಮೆ ಗುಡಿಸಿದ್ದು, ಈಗ ಪುನಃ ಕಿಚನ್ ಎಲ್ಲ ಕ್ಲೀನ್ ಆದಮೇಲೆ ಮತ್ತೆ ಒಂದು ಸಲ ನಾನು ಗುಡಿಸೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ನನ್ನ ಮಾರ್ನಿಂಗ್ ರುಟೀನ್ ಈ ಥರ ಇರ್ತದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನನ್ನ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ನನಗೆ ಡೈಲಿ ಲಾಗ್ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸಿಗ್ತದೆ. ಹಾಗೆ ಎಲ್ರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.